ಹೊಸಕೋಟೆ ಬೆಸ್ಕಾಂ ವತಿಯಿಂದ ನಗರದ ನಾಗರಿಕರಿಗೆ ಉಪಯುಕ್ತವಾದ ಮಾಹಿತಿ. ಮೇ ಇಪ್ಪತ್ತೆಂಟರ ಬುಧವಾರ, ಮೇ ಇಪ್ಪತ್ತೊಂಬತ್ತರ ಗುರುವಾರ, ಮೇ ಮೂವತ್ತರ ಶುಕ್ರವಾರ, ಮೇ ಮೂವತ್ತೊಂದರ ಶನಿವಾರದಂದು ಹೊಸಕೋಟೆ ನಗರದ ಸಾಕಷ್ಟು ಭಾಗಗಳಲ್ಲಿ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯ ಉಂಟಾಗಲಿದೆ. ಪ್ರಮುಖವಾಗಿ ಹೊಸಕೋಟೆ ಟೌನಿನಲ್ಲಿ ಭೂಗತ ಕೇಬಲ್ ಅಳವಡಿಸುವ ಕಾಮಗಾರಿಯು ಚಾಲನೆಯಲ್ಲಿದ್ದು, ಎರಡು ಕಂಬಗಳ ಮೇಲೆ ವಿದ್ಯುತ್ ಟ್ರಾನ್ಸ್ಫಾರ್ಮರನ್ನು ಏಕಕಂಬದ ಸ್ಟ್ರಕ್ಚರ್ಗೆ ಬದಲಾಯಿಸಬೇಕಾಗಿರುವುದರಿಂದ ಹೊಸಕೋಟೆ ನಗರದ ಆಯ್ದ ಭಾಗಗಳಲ್ಲಿ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯ ಆಗಲಿದೆ. ಯಾವ್ಯಾವ ದಿನ ಯಾವ್ಯಾವ ಭಾಗಗಳಲ್ಲಿ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯ ಆಗಲಿದೆ ಅಂದರೆ, ಮೇ ಇಪ್ಪತ್ತೆಂಟರ ಬುಧವಾರದಂದು ಫೀಡರ್ ಇಪ್ಪತ್ತೆರಡು ಹಾಗೂ ಫೀಡರ್ ಇಪ್ಪತ್ತೈದು, ಹೊಸಕೋಟೆ ನಗರದ ಅಂಬೇಡ್ಕರ್ ಕಾಲೋನಿ, ಹೊನ್ನಪ್ಪ ಬಡಾವಣೆ, ಸರ್ಕಾರಿ ಆಸ್ಪತ್ರೆ ಏರಿಯಾ, ಕಾಜಿ ಮೊಹಲ್ಲಾ, ಸಿಲಿಕಾನ್ ಸಿಟಿ ಆಸ್ಪತ್ರೆ, ಎಐಆರ್ ಬಡಾವಣೆ, ಓಂ ಆಸ್ಪತ್ರೆ ಏರಿಯಾ, ಕೆಎಚ್ಪಿ ಕಾಲೋನಿ, ಸ್ವಾಮಿ ವಿವೇಕಾನಂದ ನಗರ, ರೈಸಿಂಗ್ ಲೇಔಟ್, ಗವಿ ರಸ್ತೆ ಹಾಗೂ ಅವಿಮುಕ್ತೇಶ್ವರ ದೇವಸ್ಥಾನದ ಏರಿಯಾಗಳಲ್ಲಿ ಬುಧವಾರದಂದು ಕರೆಂಟ್ ಇರಲ್ಲ. ಇನ್ನು ಮೇ ಇಪ್ಪತ್ತ ಒಂಬತ್ತರ ಗುರುವಾರದಂದು ಫೀಡರ್ ಫೋರ್ಟೀನ್ ಅಂದರೆ ಹೊಸಕೋಟೆ ವಿದ್ಯುತ್ ಉಪವಿಭಾಗದ ವ್ಯಾಪ್ತಿಗೆ ಸೇರಿದ ಗಂಗಮ್ಮಗುಡಿ ರಸ್ತೆ, ಕನಕನಗರ, ಓಂ ಶ್ರೀ ಸ್ಕೂಲ್ ಏರಿಯಾ, ಕನಕ ಭವನದ ಏರಿಯಾ, ಗಣಗಲ್ಲು ರಸ್ತೆ, ಹೊಸಕೋಟೆ ಡಿಗ್ರಿ ಕಾಲೇಜ್ ಮತ್ತು ಹಿಂಭಾಗದ ಪ್ರದೇಶಗಳು. ಇನ್ನು ಮೇ ಮೂವತ್ತರ ಶುಕ್ರವಾರದಂದು ಫೀಡರ್ ಒಂದು ಹಿಂದೂ ಸ್ಮಶಾನದ ಏರಿಯಾ, ಕಣ್ಣೂರಳ್ಳಿ ರಸ್ತೆ, ಸೋಮಸುಂದರ್ ಲೇಔಟ್, ನಿಸರ್ಗ ಬಡಾವಣೆ, ಅನ್ನಪೂರ್ಣೇಶ್ವರಿ ನಗರ, ಮಿಲನ ಕಲ್ಯಾಣ ಮಂಟಪದ ಹಿಂಭಾಗದ ಏರಿಯಾ. ಇನ್ನು ಮೇ ಮೂವತ್ತ ಒಂದರ ಶನಿವಾರದಂದು ಫೀಡರ್ ಏಯ್ಟೀನ್ ಅಂದರೆ ಫೀಡರ್ ಹದಿನೆಂಟು court area, I B area, Ayyappa Swamy ದೇವಸ್ಥಾನದ area, telephone exchange area, Majgekunte, degree college ರಸ್ತೆ, ಕುವೆಂಪು ನಗರ, ಕಠ್ಮಂಡು ಬಡಾವಣೆ, ಕಮ್ವಾರಿ ನಗರ, ತ್ಯಾಗರಾಜ್ ಲೇಔಟ್, ದೊಡ್ಡಗಟ್ಟಿಗನಬ್ಬೆ ರಸ್ತೆ, ನಂದಶ್ರೀ ಏರಿಯಾ ಸೇರಿದಂತೆ ಹಲವಾರು ಭಾಗಗಳಲ್ಲಿ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯ ಆಗಲಿದೆ ಎಂದು ಬೆಸ್ಕಾಂ ಅಧಿಕಾರಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದು, ನಾಗರಿಕರು ಸಂಪೂರ್ಣ ಸಹಕಾರ ನೀಡಬೇಕು ಎಂದು ಸಹ ಮನವಿಯನ್ನು ಮಾಡಿದ್ದಾರೆ.